ನನಗೂ ಫಾತಿಮಾ ಎಂಬ ಹೆಸರಿನ ಮಗಳಿದ್ದಾಳೆ. ಅವರ ಮಗಳ ಹೆಸರು ಕೂಡ ಫಾತಿಮಾ. ನಿಜವಾಗಿ ಅದು ನೋಡುವಾಗ ಆ ದುಃಖವನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಆ ಮಕ್ಕಳ ಜೊತೆಗೆ ನಾನಿದ್ದೇನೆ, ಅವರ ತಂದೆ ತಾಯಿ ಜೊತೆಗೆ ನಾನಿದ್ದೇನೆ. ಇವತ್ತು ನಾನು ನಮ್ಮ ರೆಹಮಾನ್ರವರ ಮನೆಗೆ ಭೇಟಿ ನೀಡಿದಾಗ ನಿಜವಾಗಿಯೂ ಅವರ ಮಕ್ಕಳು ಹಾಗೂ ಅವರ ತಂದೆ ತಾಯಿ ಇವರನ್ನು ನೋಡಿ ತುಂಬ ಬೇಸರ ಆಗಿದೆ. ಇಂಥ ಒಂದು ಘಟನೆ ಎಲ್ಲಿಯೂ ನಡೀಬಾರ್ದು. ನನಗೂ ಫಾತಿಮಾ ಎಂಬ ಹೆಸರಿನ ಮಗಳಿದ್ದಾಳೆ, ಅವರ ಮಗಳ ಹೆಸರು ಕೂಡ ಫಾತಿಮಾ. ನಿಜವಾಗಿ ಅದು ನೋಡುವಾಗ ಆ ದುಃಖವನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಖಂಡಿತವಾಗಿಯೂ ಆ ಮಕ್ಕಳ ಜೊತೆಗೆ ನಾನಿದ್ದೇನೆ, ಅವರ ತಂದೆ ತಾಯಿ ಜೊತೆಗೆ ನಾನಿದ್ದೇನೆ. ಇಂಥ ಸರ್ಕಾರ ಕೂಡ ಹೆಚ್ಚಿನ ಮೊತ್ತದ ಒಂದು ಪರಿಹಾರವನ್ನು ಈ ಕುಟುಂಬಕ್ಕೆ ಕೊಡಬೇಕು. ಯಾವುದೇ ಒಂದು ಒಬ್ಬರಿಗೂ ಕೂಡ ಒಂದು ನೋಯಿಸದಂಥ ವ್ಯಕ್ತಿ ಆ ರೆಹಮಾನ್, ಅಂತಹ ವ್ಯಕ್ತಿಯ ಮರಣವಾಗಿದ್ದು ನಮ್ಮ ಈ ಊರಿಗೆಲ್ಲ, ನಮ್ಮ ಇಡೀ ಒಂದು ನಮ್ಮ ರಾಜ್ಯಕ್ಕೆ ಒಂದು ಕಲಂಕ ಅಂತ ಹೇಳಲಿಕ್ಕೆ ನನಗೆ ಅನಿಸ್ತಾ ಇದೆ. ನಿಜವಾಗಿಯೂ ಇಂಥ ಘಟನೆ ಇನ್ನು ಮುಂದೆ ಯಾವತ್ತೂ ನಡೀಬಾರ್ದು. ಆ ನಡೆಯದ ಹಾಗೆ ನೋಡುವಂಥ ಜವಾಬ್ದಾರಿ ನಮ್ಮ. ಯಾವ ರೀತಿ ನಾವು ಬರೀ ಅಧಿಕಾರಿ ಹಾಗೂ ಸಚಿವರನ್ನು ಚೇಂಜ್ ಮಾಡೋದಲ್ಲ, ಅದರ ಜೊತೆಗೆ ನಾವು ಜನರು ಕೂಡ ಬದಲಾವಣೆ ಆಗಬೇಕು. ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯ 80% ಜನ ಸೆಕ್ಯುಲರ್ ಇದ್ದರೂ ಕೂಡ ಒಂದು 20% ಜನರಿಂದ ಇಂಥದ್ದೆಲ್ಲ ಕಾರ್ಯಕ್ರಮ ನಡೀತಾ ಇದೆ. ಅದನ್ನು ಸಂಪೂರ್ಣವಾಗಿ ನಾವು ಜಿಲ್ಲೆಯ ಜನರೇ ಬದಲಾಗಿ ಒಂದು ಪ್ರೀತಿಯ ಸೌಹಾರ್ದತೆಯ ವಾತಾವರಣ ಇಲ್ಲಿ ಮರುಸ್ಥಾಪಿಸಲು, ಇಂದಿನ ಯಾವ ಬುದ್ಧಿವಂತರ ಜಿಲ್ಲೆ ಎಂಬ ಹೆಸರಿತ್ತು ಅದನ್ನು ನಾವು ಮರುಸ್ಥಾಪಿಸುವಂಥ ಕೆಲಸ ನಮ್ಮೆಲ್ಲರಿಂದ ಆಗಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. ನಮ್ಮ ದಕ್ಷಿಣ Kannada ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ 3 ಹತ್ಯೆಯಾಗಿದೆ. ಇಂಥ ಹತ್ಯೆಗಳು ನಡೆಯುವುದು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ನಿಜವಾಗಿಯೂ ಮಾರಕವಾದಂತಹ ಒಂದು ಸಂಗತಿ. ಇಂಥ ಹತ್ಯೆಯನ್ನು ನಾವು ಎಲ್ಲರೂ ಸೇರಿ ಖಂಡಿಸಬೇಕು. ಅದೇ ರೀತಿ ಇಂಥ ಹತ್ಯೆ ಮುಂದೆ ನಡೀಬಾರ್ದು, ಅದಕ್ಕೆ ಯಾವ ರೀತಿ ಕೆಲಸ ಮಾಡಬೇಕೆಂಬ ನಿಟ್ಟಿನಲ್ಲಿ ಈಗಾಗಲೇ ನಾವು ಸರ್ಕಾರದ ಜೊತೆ ಮಾತಾಡಿದ್ದೇವೆ. ಈಗಾಗಲೇ ನಡೆದಂಥ ಹತ್ಯೆಯ ಬಗ್ಗೆ ನಮ್ಮ ಕಾರ್ಯಕರ್ತರಿಗೂ ಎಲ್ರಿಗೂ ಒಂದು ತುಂಬ ಬೇಸರ ಇದೆ. ಪೊಲೀಸ್ ವೈಫಲ್ಯ ಆಗಿದೆ ಅಂತ ಖಂಡಿತವಾಗಿ ಇದನ್ನು ನಾವು ಒಪ್ತೇವೆ. ಪೊಲೀಸ್ ವೈಫಲ್ಯ ಆಗಿದೆ, ಅದನ್ನು ತಿದ್ದುವಂಥ ಕೆಲಸ ಕೂಡ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಮಾನ್ಯ ಗೃಹ ಸಚಿವರಿಗೆ, ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ಮಾತಾಡಿದ್ದೇವೆ. ಅವರು ಇದರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಸೂಕ್ತವಾದ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಎಂಬ ಒಂದು 250 ಜನರ ಒಂದು ತಂಡವನ್ನು ರಚಿಸಿದ್ದಾರೆ. ಇಲ್ಲಿ ನಮ್ಮ ಉಡುಪಿ, ದಕ್ಷಿಣ Kannada ಜಿಲ್ಲೆ ಹಾಗೂ ಶಿವಮೊಗ್ಗಕ್ಕೆ 3 ಜಿಲ್ಲೆಗೆ ಸೀಮಿತಗೊಳಿಸಿ 250 ಜನರ ಒಂದು ತಂಡವನ್ನು ರಚಿಸಿದ್ದಾರೆ. ಇಂಥ ಒಂದು ಪ್ರಚೋದನಕಾರಿ ಭಾಷಣ ಇರ್ಬೋದು ಅಥವಾ ನಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ಹರಿಬಿಡುವಂಥ ಒಂದು ಮೆಸೇಜ್ಗಳನ್ನು ಇದನ್ನೆಲ್ಲ ಕಂಟ್ರೋಲ್ ಮಾಡುವ ಜೊತೆಗೆ ಇಂಥ ಈ ಕೊಲೆಯನ್ನು ಅಥವಾ ಇಂಥ ಒಂದು ಅಹಿತಕಾರಿ ಘಟನೆಯನ್ನು ನಿಲ್ಲಿಸಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಖಂಡಿತವಾಗಿಯೂ ಇದರ ಮುಂದೆ ಇಂಥ ಘಟನೆ ನಡೆಯದ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ಳುತ್ತೇವೆ ಎಂಬ ಭರವಸೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರೆ.